ಇರ್ಲಿ ಇರ್ಲಿ ಮುದ್ಕೆ, ಮನೆ ಮಗನಿಗೆ ಬೈತಿಯಲ್ಲ ನೀನು, ನೀನು ಚೆನ್ನಾಗಿರ್ತೀಯಾ? ನೀನ್ ನೆಗೆದು ಬಿದ್ದು ಸಾಯಿ, ಆಮೇಲೆ ನಾನು ಎಲ್ಲ ಮಾರ್ಕೊಂತೀನಿ.
ನನ್ ಮಗನೇ ಪಾಪಿ, ನೀನ್ ಉದ್ಧಾರ ಆಗ್ತೇನೋ? ನೀನ್ ಉದ್ಧಾರ ಆಗಲ್ಲ ಪಾಪಿ ನನ್ ಮಗನೇ.
ಬೈ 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 ಬೈ, ಎಲ್ಲದಕ್ಕೂ ಒಂದು ಉತ್ತರ ಹುಡುಕ್ತೀನಿ. ಲಕ್ಷ್ಮಿ ಚೆನ್ನಾಗಿದ್ಯಾ? ಇರ್ಲಿ ಇರ್ಲಿ ಪುಟ್ ಲಕ್ಷ್ಮಿ ಚೆನ್ನಾಗಿದ್ಯಾವ್ವ? ಬಾಕಂತ ಬಾ ಬಾ.
ಏನ್ಲ ಇದು ಕರ ಇಟ್ಕೊಂಡ್ ಬಂದ್ಬಿಟ್ಟಿದ್ಯಾ?
ಲೇ, ನಮ್ಮನೆ ಪುಟ್ಟ ಲಕ್ಷ್ಮಿ ಕಣೋ, ಮೂಕ ಪ್ರಾಣಿ ನೋಡೋ, ಮಾತೇ ಬರ್ದಂಗೆ ಹಿಂಗ್ ಸೈಲೆಂಟ್ ಆಗಿ ನಿಂತಿದೆ. ಅದೇ ನಾನ್ ಮಾಡಿದ ಕೆಲ್ಸಕ್ಕೆ ಮನುಷ್ಯ ಆಗಿದ್ರೆ ಬಿಡ್ತಾ ಇದ್ನಾ? ಕೋರ್ಟು ಕಚೇರಿ ಜೈಲು ಟಿವಿ ನೈನ್ ಅಂತ ನಾನು ಎಳ್ಕೊಂಡೋಗಿ ಮಾನ ಮರ್ಯಾದೆ ಕಳೆದು ಜೈಲಲ್ಲಿ ಹಾಕಿ ಕಂಪೆನ್ಸ್ ಬಿಡ್ತಾ ಇದ್ದ ಮೂಕ ಪ್ರಾಣಿ.
ಬಟ್ಟೆ ತಂದೆ, ಗಂಗಾ ತಂದೆ, ಒಡವೆ ತಂದೆ, ಅಂಡೆ ತಂದೆ, ಈ ಕರೆ ಹಿಡ್ಕೊಂಡ್ ಬಂದಿದ್ಯಲ್ಲ, ಇದಕ್ಕೆ ಹೆಂಗ್ಲಾ ದುಡ್ಡು ಕಟ್ಟೋದು?
ಲೇ, ನಿನ್ಗೊಂದು ವಿಷಯ ಗೊತ್ತೀನೋ? ಮನುಷ್ಯ ಜಾತಿಲಿ ಹೆಣ್ಮಗುದ್ರೆ ಗಂಡು ಹುಡುಕ್ಬೇಕು, ಮದುವೆ ಮಾಡ್ಬೇಕು, ಡೌರಿ ಕೊಡ್ಬೇಕು, ಮಕ್ಳಾದ್ಮೇಲೆ ಬಾಣಂತನ ಮಾಡ್ಬೇಕು, ಬರೀ ಔಟ್ ಗೋಯಿಂಗು. ಅದೇ ಇದು ಪ್ರಾಣಿ, ಮೂಕ ಪ್ರಾಣಿ, ಬೇಕಾದ್ರೆ ನೋಡ್ಕೋ. ಹೆಣ್ಕರ ಆಯ್ತಾ, ಕರ ಹಾಕಿದ್ರು ದುಡ್ಡು ಒಂದು ದಿನಕ್ಕೆ ಐದ್ ಲೀಟರ್ ಹಾಲ್ ಕರಿ ತಿಂದ್ರೆ ವರ್ಷಕ್ಕೆ ಒಂದ್ ಲಕ್ಷ. ನಮ್ಗೆ ಅಷ್ಟೆಲ್ಲ ಬೇಡ ಸಮಯ, ಇದನ್ನ ಹಣ ಇಟ್ಕೊಂಡು ಐದ್ ಸಾವಿರ ರೂಪಾಯಿ ಕೊಡು, ಗೆದ್ಬಿಟ್ಟು ಬಿಸಾಕ್ತೀನಿ.
ಕೊಡ್ತೀಯಾ ಕೊಡ್ತೀಯಾ?
ಏ ಕೊಡ್ತೀನಿ ಕಣೆ.
ಪಾಪಿ ನನ್ ಮಗನೇ, ನಿನ್ನೆಲ್ಲೆಲ್ಲ ಹುಡ್ಕೋದು, ಊರೆಲ್ಲ ಹುಡ್ಕ್ಬಿಟ್ನಲ್ಲೋ, ಇಲ್ಲಿ ಕೂತಿದ್ಯಾ? ನೀನ್ ಉದ್ಧಾರ ಆಗ್ತೇನೋ?
ಅಮ್ಮ ಅಜ್ಜಿ ಹೊಡಿಬೇಡ ಅಜ್ಜಿ, ಅಜ್ಜಿ ಉಟ್ಕೊಂಡು ಹೋಗು.
ನೀನ್ ಉದ್ಧಾರ ಆಗಲ್ಲ. ಹಾಲ್ ಕುಡಿಯೋ ಕರ ಅಂತಂದು ಜೂಜಾಡ್ತೀಯೇನೋ?
ಅಯ್ಯಮ್ಮ ಅಜ್ಜಿ ನಾನಲ್ಲ ಅಜ್ಜಿ,
ಆ
ನಿನ್ ಮೊಮ್ಮಗನ್ ಕರ್ಕೊಂಡು ಹೋಗಿ ಮೂಲೆ ಹಾಕು ಅದಿ, ನಮ್ಮ ಆಟಕ್ಕೆ ತೊಂದರೆ ಕೊಡ್ತೀಯ,
ಆ
ಏ ಎತ್ಕೊಳ್ರಲ್ಲ.
ಅಷ್ಟು ಗೊತ್ತಾಗಲ್ಲ ನಿನ್ಗೆ.
ಆ ಏನೋ ನನಗೆ ಬುದ್ಧಿ ಹೇಳ್ತೀಯ? ನನ್ ಮೊಮ್ಮಗನ್ ಕರ್ಕೊಂಬಂದ್ ಹಾಳ್ ಮಾಡಿದ್ದಲ್ದೆ ನನ್ಗೆ ಬುದ್ಧಿ ಹೇಳಕ್ ಬರ್ತೀಯ?
ಅಯ್ಯಪ್ಪ, ಅಯ್ಯೋ ಅಜ್ಜಿ, ಎಲ್ಲ ಎತ್ಕೊಳ್ರು, ಎಲ್ಲ.
ಆ ಎಲ್ಲ ಓಡೋಗ್ತಿರೋ ನನ್ ಮಕ್ಳ?
ಅಯ್ಯಪ್ಪ, ಕಣಪ್ಪ ಇದು.
ನಿಂತ್ಕೊಳ್ರ ನಿಂತ್ಕೊಳ್ಳೇ, ನಿಂತ್ಕೊಳ್ರ.
ಅಜ್ಜಿ ಮುಗಿತಾ, ಮನೆಗೆ ಹೋಗೋಣ.
ನೀನ್ ಇಲ್ಲಿ ಕೂತಿದ್ಯೇನೋ?
ಹಾ ಇಲ್ಲ ಸಿಗಾಕೊಂಡ್ರೆ ಬೋಟಿ ಕಲೀಜಲ್ಲೇ ತಿನ್ಕೊಂಡಂಗವಳೆ.
ಹ್ಮ್.
ನಿನ್ನ ಎಲ್ಗೋ ಓಡ್ತಾ ನಿಂತಲ್ಲ ನಿನ್ನ ಮನೆ ಒಳಗೆ ಬಾಲು.
ಅಯ್ಯಯ್ಯಯ್ಯೋ, ನಿನ್ ಎದುರು ಬಿದ್ದ ನೆಲ್ಲಿಕೋ. ಇವತ್ತೇನೋ ಮಾಡ್ಕೊಂಡ್ ಬಂದೆ.
ಬಾಜು ಒಳಗೆ ಬಾಜು.
ನಾನ್ ಹೇಳ್ತೀನಮ್ಮ, ಇವಳು ನನ್ ತಂಗಿ. ನಾನು ಇಲ್ಲೇ ಇರುವಾಗ ಮನೆಗ್ ಬಂದು ಬಂದು ಮೂರ್ ತಿಂಗಳು ಮಾಡ್ಕೂರ್ಸವ್ನೆ.
ಅಯ್ಯೋ ನರ್ಕಾಸುರ,
ಅಜ್ಜಿ ಟಮಟೆ ಹೊಡ್ಕೊಂಬಿಟ್ಲಾ? ಅಜ್ಜಿ ಬಸ್ರಾಗಿರೋದು ಅವಳು, ನೀನಲ್ಲ ಅಜ್ಜಿ.
ಅಯ್ಯ ನಿನ್ ಬಾಯಿಗೆ ಮಣ್ಣಾಕ ದಿನಾ ಏನಾದ್ರು ಒಂದ್ ಮಾಡ್ಕೊಂಡ್ ಬರ್ತಿರ್ತೀಯಲ್ಲೋ. ಲೇ ಬಾರ ಈ ಕಡೆ ಬಾರ, ಇವತ್ತು ನಿನ್ನ ಜೀವ ಸಹಿತ ಬಿಡೋದಿಲ್ಲ ಕಣ.
ಸಾಕ್ ನಿಲ್ಸಮ್ಮ. ನೀನ್ ಅವ್ನ್ ಕತ್ತಿಸಕ್ ಸಾಯಿಸ್ಬಿಟ್ರೆ ನಾಳೆ ನನ್ ತಂಗಿ ಗತಿ ಏನೋ? ಮೊದ್ಲು ನನ್ ವ್ಯವಹಾರ ಚುಕ್ತಾ ಮಾಡು.
ವ್ಯವಹಾರ?
ಅಯ್ಯೋ ವ್ಯವಹಾರನೇ ಅಜ್ಜಿ, ಏನು ಗೊತ್ತಾಗಲ್ಲ ಮನುಷ್ಯರು.
ಹಾ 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 ಹಾ
ಅಜ್ಜಿ ಒಂದಷ್ಟು ದುಡ್ಡು ಕೊಟ್ಟು ಕಳ್ಸಿ ಹೊಟ್ಟೆಲಿ ಏನಾರ ತೆಗೆಸ್ಕೊಂಬ ಅಂತ ಹೇಳು, ತೆಗೆಸ್ಕೊಂಬರ್ಲಿ. ಹೊಟ್ಟೆಲಿ ಏನಿರಲ್ಲ, ಆಮೇಲೆ ಸಾಕ್ಷಿ ಅಲ್ಲಿಂದ ಸಿಗುತ್ತೆ.
ಹಂಗಂತೀಯ?
ಇನ್ನೇ ಮತ್ತೆ ಮನೆ ಮಾಡ್ಕೊಂಡು ಮನೆ ತುಂಬಿಸ್ಕೋತೀಯಾ? ಮತ್ತೆ ಕೊಟ್ಟು ಕಳ್ಸು.
ಎಷ್ಟು?
ಓ ಒಂದ್ ಎರಡ್ ಸಾವಿರ ಒಂದ್ ಎರಡ್ ಸಾವಿರ ಕೊಟ್ಟು ಕಳ್ಸು.
ಆ ಎರಡು ಸಾವಿರ. ಅಯ್ಯೋ, ನನ್ನ ಹತ್ರ ಎಲ್ಲಿದ್ಯೋ?
ಅಯ್ಯಯ್ಯೋ ಇಲ್ವಾ ಮತ್ತೆ?
ಕೈ ಕರಿ ನಾಗರಾವ್ ಕಚ್ಚ, ನಿಮ್ ತಾತನ ಆಸ್ತಿ ಇದು ಒಂದೇ ಕಣ ಇರೋದು.
ಅಯ್ಯೋ
ಇದ್ರ ಮೇಲೂ ನಿನ್ ಕಣ್ ಬಿತ್ತ, ನಿನ್ ಕಣ್ ಹಿಂಗೋಗ, ನಿನ್
ಅಜ್ಜಿ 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 ಬರೋ ತಿಂಗಳು ಬಿಡಿಸ್ಕೊಟ್ಬಿಡ್ತೀನಿ ಅಜ್ಜಿ, ಏನಾದ್ರೂ ಮಾಡತ್ತೀನೋ.
ಹೆಂಗೋ ಕೊಡ್ತೀನಿ, ನೆಗದ್ ಬಿದ್ದೋಗು.
ತಗೋ.
ಅಜ್ಜಿ, ಹಿರಿಯರಾಗಿದ್ಕೊಂಡು ನೀವೇ ತಪ್ಪು ಕೆಲಸ ಮಾಡ್ಬೋದಾ?
ಇವನ್ ಮಾಡಿರೋ ಹಲ್ಕ ಕೆಲ್ಸಕ್ಕೆ ಇನ್ನೇನಪ್ಪ ಮಾಡ್ಲಿ ನಾನು?
ಏನ್ ಮಾಡ್ಲಿ ಅಂದ್ರೆ ಮದುವೆ ಮಾಡ್ಸಿ.
ಮದ್ವೆನಾ? ಯಾರಿಗೆ?
ನಿಮ್ಗೆ ಸ್ವಾಮಿ.
ಯಾಕೆ?
ಮಾಡಿದ್ದ ಉಂಟಂತೆ. ಒಂದ್ ಅಮಾಯಕ ಹೆಣ್ಣಿನ ಬಾಳ ಹಾಳಾಗೋದು ನಂಗೆ ಇಷ್ಟ ಇಲ್ಲ. ಗೌರಿ, ಒಳಗಡೆ ಹೋಗಿ ಅಷ್ಟು ತರ ತಗೊಂಬಾ, ತಾಳಿ ಕಟ್ಸ್ಬಿಡೋಣ.
ಅಣ್ಣ ಅಣ್ಣ, ಮದ್ವೆಗಿದ್ವಾ ಏನೋ ಬೇಡಣ, ಸ್ವಲ್ಪ ದುಡ್ಡು ಕೊಟ್ಬಿಡೋಣ, ನಾವು ಹೊರ್ಟೋಗ್ಬಿಡ್ತೀವಿ.
ಯೋ ಏನಯ್ಯ, ತಂಗಿ ಬಾಳ್ಗಿಂತ ನಿನಗ್ ದುಡ್ಡೇ ಹೆಚ್ಚಾಯ್ತಾ?
ಗೌರಿ, ಈ ಮಾತೆಲ್ಲ ಯಾಕೆ? ಮೊದಲು ಅಷ್ಟು ತರ ತಗೊಂಬಾ, ಮನೆ ತುಂಬಿಸ್ಕೊಂಡ್ಬಿಡದೆ.
ಅಯ್ಯೋ, ಇವ್ಳು ನನ್ ತಂಗಿ ಅಲ್ಲ, ನನ್ನ ಹೆಂಡತಿ.
ಅಯ್ಯೋ ನರಕಾಸುರ.
ಹೌದಣ್ಣ, ನಾವು ಡ್ರಾಮಾ ಕಂಪ್ನಿಯವರು. ಐನೂರು ರೂಪಾಯಿ ಕೊಡ್ತೀವಿ ಅಂದ್ರು, ಅದಕ್ಕೆ ದುಡ್ಡಿನ ಆಸೆಗೋಸ್ಕರ ಬಂದ್ವಿ.
ಅಲ್ಲ ಕಣಯ್ಯ, ಕಟ್ಕೊಂಡ್ ಹೆಂಡ್ತಿನೇ ತಂಗಿ ಅಂತ ಹೇಳ್ಕೊಂಡು ಪವಿತ್ರವಾದ ಸಂಬಂಧಕ್ಕೆ ಮಸಿ ಬೆಳಕ್ ಹೋಗ್ತಿದ್ಯಲ್ಲ, ಹುಷಾರ್. ಇನ್ನೊಂದ್ಸಲ ಈ ಕಡೆ ಕಂಡ್ರೆ ಅಜ್ಜಿ ತಗೊಳ್ಳಿ.
ತಾತ ಇಲ್ಲಿ. ಎಲ್ಗೋ ಓಡೋಗ್ತೀಯ ನಿನ್ನ?
ಆಹಾ, ಏನ್ ಅಣ್ಣನ್ ಪಡೆದಿದ್ಯೋ. ಬರ್ತೀನಿ. ಹ್ಮ್.
ಏ ಬಾಲು, ಸಾಲ ಆಗಿಲ್ಲ ಇಲ್ಲ, ಕಾಸಿದ್ರೆ ಮಡ್ಗು, ಇಲ್ಲಾಂದ್ರೆ ರೈಟ್ ಹೇಳು.
ನೋಡ್ದಾ, ದುಡ್ಡೆಲ್ಲ ಕೆರ್ಕೊಂಬಿಟ್ಟು ಈ ಮಾತು. ಹೌದಾ? ಆಯ್ತಪ್ಪ, ಇರ್ಲಿ. ಮರ್ಯಾದೆ ಪ್ರಶ್ನೆ ರೀ. ಹಬ್ಬದಲ್ಲಿ ತೊಗೊಂಡಿರೋದು ಹೊಸ ಶರ್ಟು ತಗೋ, ಓದ್ರು ಚಿಂತೆ ಇಲ್ಲ. ಹಾಕು ಹಾಕ, ಆಡ್ರ.
ಕಟ್ ಮಾಡು.
ಆಯ್ತು, ಸೇಮ್ ನಂಬರ್ ಹಾಕು.
ನಂದು ನೂರು.
ನಂದಿನ್ನೂರು.
ಆಗಿದ್ದಾಗೋಯ್ತು. ಬರಲೇ, ಮಾನ ಮರ್ಯಾದೆ ಪ್ರಶ್ನೆ ಕಣ. ಸೇಮ್ ಹುಕ್ಕುಮ್ ಹಾಕು. Same number, same number.
ಹ್ಮ್.
ತಗೊಳ, ನಂದೊಂದು ಐವತ್ತು.
ನಂದು ನೂರು.
ನಂದೈವತ್ತು.
ಏ ಥು, ಅದನ್ನ ಬಿಸಿಯ ನೋಡಕ್ಕಾಗಲ್ಲ.
ಆಯ್ತು ಕಣಲ್ಲ, ನಮ್ಮ ಮನೆತನದ ಮಾನ ಮರ್ಯಾದೆ ಪ್ರಶ್ನೆ, ನಮ್ಮ ಮನೇನೆ ಆಟಾಡ್ತೀನಿ ನಾಡು.
ಏ ಬಾಲು, ಮನೆ ಅಡ ಇಟ್ರೆ ಅಜ್ಜಿ ಕೆರ ತಗೋತಾಳ ಕೈಗೆ.
ಬೇಡ ಬಿಡ, ನಮ್ಮ ಅಜ್ಜಿನ ಆಟಾಡ್ತೀನಿ ನಾಡು.
ನಿಮ್ಮ ಅಜ್ಜಿನ ಅಡ ಇಟ್ರೆ ನಾವೇ ಸಾಕ್ಬೇಕು.
ಏ ಬಾಲು, ನಿನ್ ತಂಗಿ ನಿಡ್ತೀಯಾ? ಕಾರ್ಡ್ ಹಾಕ್ತೀನಿ.
ನಮ್ ತಂಗಿ ತಾನೆ, ಆಯ್ತು ಬಿಡು. ಏ ನಮ್ ತಂಗಿನ ಆಟಾಡ್ತೀನಿ ಆಡ. ಲೇ ಯಾಕೋ ಸೋತ್ರೆ ತಾನೆ ಆ ಮಾತು? ನನ್ ಮಕ್ಳ ಎಲ್ಲಾ ಗೆದ್ಕೊಂಡು ನಿಮ್ ಚಡ್ಡಿ ಸಮೇತ ನನ್ ಗಂಟ್ ಕಟ್ಕೊಂಡು ಹೋಗ್ಲಿಲ್ಲ. ನನ್ನ ಹೆಸರು ಬೇರೆ ಇಟ್ಬಿಡ. ಆಡ ಆಡ ಆಡ, ಸೇಮ್ ನಂಬರ್ ಹಾಕು.